ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯೋಸೌ ನಯನೋಸೌ ಶ್ರೀಪತಿರ್ಮಾನದೋ ನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅದ್ಭುತವಾದ ವಿಚಿತ್ರವಾದ ಈ ಪ್ರಪಂಚವನ್ನು ನೋಡಿ ಇದರ ಒಬ್ಬ ಸೃಷ್ಟಿ ಮಾಡಿದ ವ್ಯಕ್ತಿಯನ್ನು ನಾವು ಇದ್ದಾನೆ ಅಂತ ಗುರುತಿಸ್ತೇವೆ. ಒಂದು ಚಿಕ್ಕ ಕಟ್ಟಡ ನಿರ್ಮಾಣವೂ ಕೂಡ ಒಬ್ಬ ವ್ಯಕ್ತಿಯ ಪರಿಶ್ರಮ ಇಲ್ಲದೆ, ಅವನ ಬುದ್ಧಿವಂತಿಕೆ ಇಲ್ಲದೆ ಹೇಗೆ ನಡೀಲಿಕ್ಕೆ ಸಾಧ್ಯ ಇವಲ್ಲೋ, ಆಗ ಚಿಕ್ಕ ಕೃತಿಗೆ ಆ ರೀತಿ ಬೇಕು ಅಂತಿರುವಾಗ ಇಂತಹ ಅದ್ಭುತವಾದ ಪ್ರಪಂಚವನ್ನು ಸೃಷ್ಟಿ ಮಾಡಬೇಕಾದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಸಾಧ್ಯ ಇಲ್ಲ. ಸರ್ವಜ್ಞ ಸರ್ವಶಕ್ತ ನಾದ ಒಬ್ಬ ವ್ಯಕ್ತಿ ನಾವು ಇದ್ದಾನೆ ಅಂತ ಗುರುತಿಸ್ತೇವೆ. ಅವನನ್ನೇ ನಾವು ದೇವರು, ಭಗವಂತ ಅಂತ ಗುರುತಿಸ್ತೇವೆ. ಆ ಭಗವಂತ ಎಲ್ಲ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಅಂತೇಳಿ ಹೇಳಿ ನಾವು ಹಿಂದೆ ನೋಡಿದ್ದೇವೆ. ಹಾಗಾದರೆ ಭಗವಂತ ಈ ಪ್ರಪಂಚವನ್ನು ಸೃಷ್ಟಿ ಯಾಕೆ ಮಾಡಿದ? ಯಾವೊಬ್ಬನೂ ಕೂಡ ಒಂದು ಕೆಲಸವನ್ನು ಮಾಡಬೇಕಾದರೆ ಪ್ರಯೋಜನವನ್ನು ತಿಳ್ಕೊಂಡು ಮಾಡ್ತಾನೆ. ಪ್ರಯೋಜನ ಇಲ್ಲದ ಕೆಲಸವನ್ನು ಮಾಡುವವರನ್ನು ನಾವೇನು ಹೇಳ್ತೇವೆ? ಅವನು ಬುದ್ಧಿವಂತನಾಗಲಾರ. ಒಂದು ಕೆಲಸ ಮಾಡಿದರೆ ನಮಗೇನು ಪ್ರಯೋಜನ? ಪ್ರಯೋಜನ ಉಂಟಾದರೆ ಮಾತ್ರ ಕೆಲಸವನ್ನು ಮಾಡಬೇಕು. ಭಗವಂತ ಈ ಪ್ರಪಂಚದ ಸೃಷ್ಟಿಯನ್ನು ಯಾವ ಉದ್ದೇಶದಿಂದ ಮಾಡಿದ? ಏನಾದರೂ ಒಂದು ಪ್ರಯೋಜನದ ಅಪೇಕ್ಷೆಯಿಂದ ಮಾಡಿದ್ನೋ? ಒಬ್ಬ ಬುದ್ಧಿಹೀನನು ಕೂಡ ಒಂದು ಮಾತು, ಪ್ರಯೋಜನ ಮನುದ್ದೇಶ್ಯ ನಮಂದೋಪಿ ಪ್ರವರ್ತತೆ ಅಂತ. ಒಬ್ಬ ಬುದ್ಧಿಹೀನನು ಕೂಡ ಪ್ರಯೋಜನ ಇಲ್ಲದೆ ಕೆಲಸ ಮಾಡೋದಿಲ್ಲ. ನೀನು ಕುಂದಾಪುರಕ್ಕೆ ಹೋಗಿ ಬಾ ಅಂತೇಳಿ ಹೇಳಿದರೆ ಯಾಕೆ ಅಂತ ಕೂಡಲೇ ಕೇಳ್ತಾನೆ ಅವನು. ಏನಾದರೂ ಕೆಲಸ ಆಗೋದಿದ್ದರೆ ಮಾತ್ರ ಹೋಗ್ತಾನೆ, ಇಲ್ಲಾಂದರೆ ಯಾಕೆ ಅಂತ ಪ್ರಶ್ನೆ ಮಾಡ್ತಾನೆ. ಹಾಗೆ ಯಾವ ಕೆಲಸ ಮಾಡುವಾಗಲೂ ಪ್ರಯೋಜನವನ್ನು ಉದ್ದೇಶಿಸಿಕೊಂಡು ಆ ಕರ್ತವ್ಯದಲ್ಲಿ ಪ್ರವರ್ತನ ಆಗ್ತಾನೆ. ಭಗವಂತ ಯಾವ ಪ್ರಯೋಜನ ಉದ್ದೇಶ ಈ ಪ್ರಪಂಚ ಸೃಷ್ಟಿ ಮಾಡಿದ ಅಂತೇಳಿ ಹೇಳಿದರೆ, ಇಲ್ಲಿದ್ದರೆ ಅವನು ಬುದ್ಧಿಹೀನನಾಗ್ತಾನೆ, ಬುದ್ಧಿಹೀನ ಅಂತ ಗುರುತಿಸ್ತೇವೆ ನಾವು. ಪ್ರಯೋಜನದ ಉದ್ದೇಶ ಮಾಡಿದ ಅಂತೇಳಿ ಹೇಳಿದರೆ ಇನ್ನೊಂದು ಆಪತ್ತಿ ಬರ್ತದೆ. ಏನು ಹೇಳಿದರೆ, ಯಾವಾಗಲೂ ಪ್ರಯೋಜನದ ಅಪೇಕ್ಷೆ ಯಾರಿಗಿರುವುದು? ನ್ಯೂನತೆಯುಳ್ಳವನಿಗೆ. ಭಗವಂತ ಪರಿಪೂರ್ಣನಾದರೆ ಅವನಿಗೆ ಯಾವುದರ ಅಪೇಕ್ಷೆಯೂ ಇಲ್ಲ, ಅವನು ಪರಿಪೂರ್ಣ ಅಲ್ಲ, ಅಪರಿಪೂರ್ಣ ಅಂತೇಳಿ ಹೇಳಿ ಆಯಿತು. ಭಗವಂತ ಪ್ರಯೋಜನದ ಉದ್ದೇಶದಿಂದ ಯಾವುದಾದೊಂದು ಪ್ರಯೋಜನ ಉದ್ದೇಶ ಮಾಡಿಕೊಂಡು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಅಂತೇಳಿ ಇಟ್ಕೊಂಡ್ರೆ ಭಗವಂತ ಅಪರಿಪೂರ್ಣ ಆದ.
ಹೌದು, ಪರಿಪೂರ್ಣ ಅಲ್ಲ. ಪೂರ್ಣತೆ ಅವನಲ್ಲಿ ಇಲ್ಲ ಅಂದರೆ ಅವನು ದೇವರಾಗೋದು ಹೇಗೆ? ಯಾವ ಕೆಲಸಕ್ಕೂ ಸಮರ್ಥನಾದವನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ನಾವು ಗುರುತಿಸಿದ್ದೇವೆ. ಇಂತಹ ಚಿತ್ರ ವಿಚಿತ್ರವಾದ ಪ್ರಪಂಚ ಸೃಷ್ಟಿ ಮಾಡಬೇಕಾದ್ರೆ ಸರ್ವಜ್ಞ ಆಗಬೇಕು, ಸರ್ವಶಕ್ತ ಆಗಬೇಕು. ಹಾಗಿರುವಾಗ ಅವನು ಪರಿಪೂರ್ಣನಾಗಿರಬೇಕು, ಯಾವುದ ಕೊರತೆಯೂ ಅವನಿಗಿರಬಾರ್ದು. ಹಾಗಿರುವಾಗ ಅವನಿಗೆ ಏನಾದರೂ ನ್ಯೂನತೆ ಉಂಟು ಅಂತೇಳಿ ಆಯಿತು, ಅವನು ಪ್ರಯೋಜನವನ್ನು ಅಪೇಕ್ಷಿಸಿ ಪ್ರಪಂಚವನ್ನು ಸೃಷ್ಟಿ ಮಾಡ್ತಾನೆ ಹೇಳಿದರೆ ಅವನು ಪರಿಪೂರ್ಣನಲ್ಲ ಅಂತ ಆಯಿತು. ಆಗ ಪ್ರಯೋಜನವನ್ನು ಅಪೇಕ್ಷಿಸಿ ಮಾಡುವವನು ಅವನು ಪರಿಪೂರ್ಣ ಅಲ್ಲ ಅಂತಾಯಿತು. ಆಗ ಪ್ರಪಂಚದಲ್ಲಿ ಏನು ಇದು ಮಾಡ್ತಾರೆ, ಯಾಕೆ ಹಾಗಾದರೆ ಭಗವಂತ ಏಕೆ ಸೃಷ್ಟಿ ಮಾಡಿದ ಹೇಳಿದರೆ, ಭಗವಂತ ಸೃಷ್ಟಿ ಮಾಡ್ತಾನೆ. ಯತ್ರ ತ್ರಿಸರ್ಗೋ ಮೃಷ ಅಂತೇಳಿ ಹೇಳ್ತಾರೆ. ಯಾವ ಈ ಪ್ರಪಂಚದ ಸೃಷ್ಟಿ, ಅದರಿಂದ ಭಗವಂತನಿಗೆ ಯಾವ ಪ್ರಯೋಜನವೂ ಇಲ್ಲ. ಹಾಗೆ ಪುನಃ ಪ್ರಶ್ನೆ ಹಾಗೆ ಬಂತು, ಪ್ರಯೋಜನ ಇಲ್ಲ ಆದರೆ ಯಾಕೆ ಮಾಡಿದ ಅಂತ. ಹಾಗಾದರೆ ಈ ಜಗತ್ತಿನ ಸೃಷ್ಟಿಯಿಂದ ಭಗವಂತನಿಗೇನೂ ಪ್ರಯೋಜನ ಇಲ್ಲ, ಆದರೆ ಅವನು ಮಾಡಿದ ಕರ್ತವ್ಯ ವ್ಯರ್ಥ ಅಲ್ಲ. ಪ್ರಯೋಜನ ಇಲ್ಲದೆ ಮಾಡಿದ ಕರ್ತವ್ಯ ವ್ಯರ್ಥ ಅಂತೇಳಿ ಭಾವಿಸಬೇಡಿ, ವ್ಯರ್ಥ ಅಲ್ಲ. ಏಕೆ ಹೇಳಿದರೆ ವ್ಯರ್ಥ ಆಗುವುದಿಲ್ಲ. ಯಾಕೆ ಹೇಳಿದರೆ ಭಗವಂತನ ಉದ್ದೇಶ ಎಂಥದ್ದು ಹೇಳಿದರೆ, ಅವನನ್ನು ಆಶ್ರಯ ಮಾಡಿದ ಜನಗಳಿಗೆ ಅವರ ವ್ಯಕ್ತಿತ್ವದ ವಿಕಾಸ ಆಗಬೇಕು, ಅದಕ್ಕೆ ಇದು ಸಹಕಾರಿಯಾಗ್ತದೆ ಎನ್ನುವ ದೃಷ್ಟಿಯಿಂದ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ ತನ್ನ ಭಕ್ತರ ಉದ್ಧಾರಕ್ಕೋಸ್ಕರ. ಭಕ್ತರು ಅವರಿಗೆ ಸಾಧನೆ ಮಾಡಿ ಅವರು ಉತ್ತಮ ಗತಿಯನ್ನು ಹೊಂದಬೇಕು, ಒಳ್ಳೆಯ ಆನಂದವನ್ನು ಅನುಭವಿಸಬೇಕು ಅವರು. ಅದಕ್ಕೋಸ್ಕರ ಅವರ ಪ್ರಯೋಜನಕ್ಕೋಸ್ಕರ, ಸ್ವಾರ್ಥ ಅಲ್ಲ, ತನಗೇನಾದರೂ ಪ್ರಯೋಜನದ ನ್ಯೂನತೆ ಉಂಟು ಅಂತೇಳಿ ಮಾಡೋದಲ್ಲ ಸೃಷ್ಟಿ. ಮತ್ತು ತನ್ನನ್ನು ಆಶ್ರಯಿಸಿದ ಭಕ್ತ ಜನರಿಗೆ ಪ್ರಯೋಜನ ಆಗಬೇಕು, ಅವರು ಉದ್ಧಾರ ಆಗಬೇಕು, ಅವರಿಗೆ ಆನಂದದ ಅನುಭವ ಆಗಬೇಕು ಅಂತೇಳಿ ಸ್ವರೂಪ ಆನಂದ ಅಂತೇಳಿ ಹೇಳ್ತಾರೆ. ಸ್ವರೂಪ ಆನಂದ ಅಂದರೆ ಇದರಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಜೀವರ ಸ್ವರೂಪ ಅನ್ನುವಂಥದ್ದು ಮೂರು ವಿಧ, ಸಾತ್ವಿಕರು, ರಾಜಸರು, ತಾಮಸರು ಅಂತ. ಸಾತ್ವಿಕ ಜೀವರಾಶಿಗಳ ಸ್ವರೂಪ ಭಗವಂತನ ಹಾಗೆ ಅವರದ್ದು ರೂಪ ಎಲ್ಲ ಅಂತೆ. ಅವರು ಕೂಡ ಜ್ಞಾನಾನಂದಮಯರು, ಪೂರ್ಣ ಆದರೆ ಅವರ ಮಟ್ಟಿಗೆ ಪೂರ್ಣ. ಅವರ ಆ ಸ್ವರೂಪ ಆನಂದದ ಅನುಭವ ಅವರಿಗಾಗುವುದಿಲ್ಲ. ಯಾಕೆ ಹೇಳಿದರೆ ಕೆಂಡ ಉಂಟು, ಕೆಂಡಕ್ಕೆ ಬೂದಿ ಮುಚ್ಚಿದೆ, ಬೂದಿ ಮುಚ್ಚಿದಾಗ ಇದು ಕೆಂಡ ಅಂತ ಗೊತ್ತಾಗೋದಿಲ್ಲ. ನಾವು ಮುಟ್ಟಿದರೆ ಮಾತ್ರ ಆ ಬೂದಿ ದೂರ ಆಗ್ತದೆ, ಕೈ ಸುಟ್ಟು ಹೋಗ್ತದೆ. ಹಾಗಾದರೆ ಬೂದಿ ಆ ಪ್ರಕಾಶವನ್ನು, ಕೆಂಡದ ಬಿಸಿಯನ್ನು ಗೊತ್ತಾಗದ ಹಾಗೆ ಹೇಗೆ ಮಾಡಿದೆಯೋ, ಮುಚ್ಚಿದೆಯೋ, ಹಾಗೆ ಆ ಸಾತ್ವಿಕ ಜೀವರ ಸುಖ ಅನ್ನುವಂಥದ್ದು ಅದು ಅಜ್ಞಾನದಿಂದ ಮುಚ್ಚಲ್ಪಟ್ಟಿದೆ. ಆ ಅಜ್ಞಾನ ದೂರ ಆಗಬೇಕು. ಅದಕ್ಕೋಸ್ಕರ ಈ ಪ್ರಪಂಚವನ್ನೆಲ್ಲ ಸೃಷ್ಟಿ ಮಾಡಿ ಭಗವಂತ ತನ್ನನ್ನು ತಿಳ್ಕೊಂಡು ಅವರು ಸಾಧನೆ ಮಾಡಿ ಉದ್ಧಾರ ಆಗಬೇಕು ಅಂತ ಅದಕ್ಕೋಸ್ಕರ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ. ಈ ಪ್ರಪಂಚದಲ್ಲಿ ಆ ಜೀವರಾಶಿಗಳು ಸೇರಿದ್ದಾರೆ, ಅವರಿಗೂ ಶರೀರವನ್ನೆಲ್ಲ ಕೊಟ್ಟಿದ್ದಾನೆ, ಸಾಧನೆ ಮಾಡಲಿಕ್ಕೆ ಬೇಕಾದ ಇಂದ್ರಿಯಗಳನ್ನೆಲ್ಲ ಕೊಟ್ಟಿದ್ದಾನೆ, ತಿಳ್ಕೊಳ್ಳಿಕ್ಕೆ ಬೇಕಾದಂತಹ ಪ್ರಪಂಚವನ್ನು ಎದುರಿನಲ್ಲಿಟ್ಟಿದ್ದಾನೆ, ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. ಇದನ್ನೆಲ್ಲ ಉಪಯೋಗ ಮಾಡಿಕೊಂಡು ಅವರು ಸಾಧನೆ ಮಾಡಿ ನನ್ನನ್ನು ಗುರುತಿಸಿ, ನನ್ನನ್ನು ಧ್ಯಾನ ಮಾಡಿ, ನನ್ನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅವರು ಉದ್ಧಾರ ಆಗಬೇಕು. ಭಕ್ತ ಜನರ ಉದ್ಧಾರಕ್ಕೋಸ್ಕರ ಈ ಪ್ರಪಂಚದ ಸೃಷ್ಟಿ. ಸ್ವಾರ್ಥದಲ್ಲಿಲ್ಲ, ತನಗೇನಾದರೂ ಪ್ರಯೋಜನ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವನು ಸೃಷ್ಟಿ ಮಾಡಿದ್ದಲ್ಲ, ಭಕ್ತ ಜನರ ಉದ್ಧಾರ ಆಗಬೇಕು ಅಂತ. ಆ ದೃಷ್ಟಿಯಲ್ಲಿ ಪ್ರಪಂಚವನ್ನು ಭಗವಂತ ಸೃಷ್ಟಿ ಮಾಡಿದ. ಸ್ವಾರ್ಥ ಲೇಷವೂ ಕೂಡ ಇಲ್ಲ, ಅವನಿಗೇನಾಗಬೇಕಾಗಿಲ್ಲ ಪ್ರಪಂಚದ ದೃಷ್ಟಿಯಿಂದ. ಎಲ್ಲ ಪರೋಪಕಾರಕ್ಕೋಸ್ಕರ ಭಗವಂತ ಭಕ್ತರ ಉದ್ಧಾರಕ್ಕೋಸ್ಕರ, ಹಗಲಿರುಳು ಭಕ್ತರ ಉದ್ಧಾರಕ್ಕೋಸ್ಕರ ಭಗವಂತ ಕರ್ತವ್ಯವನ್ನು ಮಾಡ್ತಾ ಇರ್ತಾನೆ. ಪ್ರಯಾಸ ಬಿಡ್ತಾನೆ ಹೇಳಲಿಕ್ಕಿಲ್ಲ, ಅವನಿಗೆ ಪ್ರಯಾಸ ಲೇಷವೂ ಕೂಡ ಇಲ್ಲ. ಅವನು ಒಂದು ಮಾತು ಬರ್ತದೆ ಅಂತಂದರೆ, ಜಗಂತದ ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ ಅಂತ. ಜಗತ್ತಿಗೆ ಸ್ವಾಮಿಯಾಗಿರ್ತಕ್ಕ ಭಗವಂತನಿಗೆ ಪ್ರಪಂಚ ಸೃಷ್ಟಿ ಮಾಡುವುದು ಹೇಳಿದರೆ ಇಚ್ಛೆ ಮಾಡಿದರೆ ಸಾಕಂತದ್ದು. ಇಂತಹ ವಸ್ತು ಸೃಷ್ಟಿಯಾಗಬೇಕು ಅಂತ ಅವನು ಇಚ್ಛೆ ಮಾಡಿದ ಕ್ಷಣ ಅದು ಸೃಷ್ಟಿಯಾಗ್ತದಂತೆ. ಅಂತಹ ಸಾಮರ್ಥ್ಯವನ್ನು ಅಂದರೆ ಅವನು ಪರಿಶ್ರಮ ಪಡ್ತಾನೆ ಹೇಳಲಿಕ್ಕಿಲ್ಲ, ಆದರೆ ಅವನ ಎಲ್ಲ ಕೆಲಸವೂ ಕೂಡ ಭಕ್ತ ಜನರ ಉದ್ಧಾರಕ್ಕೋಸ್ಕರ. ಅದನ್ನು ನಾವು ಯೋಚನೆ ಮಾಡಬೇಕು, ಭಗವಂತ ನಮಗೋಸ್ಕರ ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾನೆ ಅಂತ. ಹಾಗಾದರೆ ಭಗವಂತ ಭಕ್ತರ ಉದ್ಧಾರಕ್ಕೋಸ್ಕರ ಈ ಸೃಷ್ಟಿಯಾದಿಗಳನ್ನು ಮಾಡಿದ್ದಾನೆ. ಸೃಷ್ಟಿ ಸ್ಥಿತಿ ಲಯಗಳನ್ನೆಲ್ಲ ಭಕ್ತರ ಉದ್ಧಾರಕ್ಕೋಸ್ಕರ ಮಾಡ್ತಾ ಇದ್ದಾನೆ. ಇನ್ನು ಫಲಾಪೇಕ್ಷೆಯಿಂದ, ಇನ್ನೊಂದು ಫಲಾಪೇಕ್ಷೆ ಇಲ್ಲದೆ ಮಾಡಿದರೆ ಅವಿವೇಕಿ ಅಂತೇಳಿ ನಾವೊಂದು ಇಲ್ಲಿ ಒಂದು ಮಾತು ಬಂತು. ಯಾವ ಫಲಾಪೇಕ್ಷೆ ಇಲ್ಲದೆ ಒಬ್ಬ ಕೆಲಸ ಮಾಡ್ತಾನೆ ಅವನು ಹುಚ್ಚ ಅಂತೇಳಿ ಹೇಳ್ತೇವೆ ನಾವು, ಅವನು ಏನು ಬುದ್ಧಿ ಇಲ್ಲದಿದ್ದವನು ಅಂತೇಳಿ ಹೇಳ್ತೇವೆ. ಅದಕ್ಕೆ ಇನ್ನೊಂದು ಹೇಳ್ತಾರೆ, ಏನು ಹೇಳಿದರೆ, ಈ ಫಲಾಪೇಕ್ಷೆ ಅನ್ನುವಂಥದ್ದು ಯಾವಾಗ ಹೇಳಿದರೆ ಪರಿಶ್ರಮದಿಂದ ಮಾಡುವ ಕೆಲಸಕ್ಕೆ ಮಾತ್ರ ಫಲಾಪೇಕ್ಷೆ. ಅನಾಯಾಸವಾಗಿ ಕೆಲವು ಕರ್ತವ್ಯಗಳು ನಡೆಯುವಾಗ ಅದಕ್ಕೆ ಫಲಾಪೇಕ್ಷೆಯ ಫಲದ ಅಪೇಕ್ಷೆ ಇಲ್ಲ. ಉದಾಹರಣೆಗೆ ಮಕ್ಕಳು ಆಟ ಆಡ್ತಾರೆ, ಆಟ ಆಡಿದ್ದಕ್ಕೆ ಪ್ರಯೋಜನ ಏನು ಹೇಳಿ? ಆಡುವುದೇ ಅವರಿಗೊಂದು ಸಂತೋಷ, ಅದೇ ಒಂದು ಸುಖ ಅಲ್ವಾ? ಇನ್ನೊಂದು ಏನಾದ್ರಿಂದ ಪ್ರಯೋಜನ ಬೇಕಾಗಿಲ್ಲ. ಹಾಗೆಯೇ ನಾವು ಮಾತಾಡುವಾಗ ಈ ಕೈಯೆಲ್ಲ ಅಲುಗಾಡ್ತದೆ, ತಲೆಗಾಡ್ತೇವೆ, ನಾವು ಆಚೆ ತಿರುಗ್ತೇವೆ, ಈಚೆ, ಇದಕ್ಕೇನು ಪ್ರಯೋಜನ? ಈ ಮಾತಾಡುವ ಸಂದರ್ಭದಲ್ಲಿ ಕೈಗಳನ್ನೆಲ್ಲ ಅಂಗಗಳನ್ನೆಲ್ಲ ನಾವು ಅಲುಗಾಡಿಸುವುದರಿಂದ ಪ್ರಯೋಜನ ಏನುಂಟು? ಏನು ಪ್ರಯೋಜನ ಇಲ್ಲ, ವ್ಯರ್ಥ ಕೆಲಸ ನಾವು ಮಾಡೋದಲ್ವಾ? ಹಾಗಾದರೆ ಇದು ಪ್ರಯಾಸ ಇಲ್ಲದೆ ಸ್ವಾಭಾವಿಕವಾಗಿ ಆಗ್ತಾ ಇರ್ತದೆ, ನಾವು ಬೇಡ ಅಂತ ತಡಲಿಕ್ಕಾಗುವುದಿಲ್ಲ, ಸ್ವಾಭಾವಿಕವಾಗಿ ಆಗ್ತದೆ. ಹಾಗಾದರೆ ಸ್ವಾಭಾವಿಕವಾಗಿ ಆಗತಕ್ಕಂತಹ ಕರ್ತವ್ಯಕ್ಕೆ ನಾವು ಫಲದ ಅಪೇಕ್ಷೆಯನ್ನು ಮಾಡಲಿಕ್ಕೆ ಇಲ್ಲ.
ಹಾಗೆ ಭಗವಂತನ ಈ ಸ್ವಭಾವಯಂ, ಭಗವಂತನ ಇದು ಸ್ವಭಾವ, ಪ್ರಪಂಚವನ್ನು ಸೃಷ್ಟಿ ಮಾಡುವುದು, ಸಂಹಾರ ಮಾಡುವುದು, ಪಾಲನೆ ಮಾಡುವುದು ಎಲ್ಲವೂ ಕೂಡ ಭಗವಂತನ ಸ್ವಭಾವ. ಇದು ಸ್ವಾಭಾವಿಕವಾಗಿ ಭಗವಂತನಿಂದ ನಡೀತಾ ಇರ್ತದೆ. ಅದಕ್ಕೆ ಆದ್ದರಿಂದ ಭಗವಂತ ಫಲಾಪೇಕ್ಷೆ ಉಂಟು ಹೇಳಿದರೆ ಅಪರಿಪೂರ್ಣ ಅನ್ನುವಂಥ ವಿಚಾರ ಮಾಡಬೇಡಿ. ಫಲಾಪೇಕ್ಷೆ ಅವನಿಗಿಲ್ಲ, ಅಥವಾ ಫಲಾಪೇಕ್ಷೆ ಉಂಟು ಹೇಳಿದರೂ ಕೂಡ ಸ್ವಾರ್ಥದ ಉದ್ದೇಶ ಅಲ್ಲ. ನಾವು ಸ್ವಾರ್ಥದಿಂದ ಏನಾದರೂ ಕರ್ತವ್ಯ ಮಾಡುವಾಗ ನಾವು ಚಿಕ್ಕವರಾಗ್ತೇವೆ. ಪರಾರ್ಥಕ್ಕೋಸ್ಕರ ನಾವು ಕರ್ತವ್ಯವನ್ನು ಮಾಡಿದರೆ ನಾವು ಹಿರಿಯರಾಗ್ತೇವೆ. ಭಗವಂತ ಅಂತ ಬಹಳ ಹಿರಿಯ ಸ್ಥಾನದಲ್ಲಿರತವನು. ಯಾಕಂದರೆ ಸ್ವಾರ್ಥ ಲೇಷವೂ ಇಲ್ಲದೆ ಪರಾರ್ಥ ಭಕ್ತರ ಉದ್ಧಾರಕ್ಕೋಸ್ಕರವೇ ಎಲ್ಲ ಕರ್ತವ್ಯಗಳನ್ನು ಮಾಡೋದು. ಏನೇನು ಮಾಡ್ತಾನೆ ಅದೆಲ್ಲವೂ ಕೂಡ ಭಕ್ತರ ಉದ್ಧಾರಕ್ಕೋಸ್ಕರ. ಆದ್ದರಿಂದ ಸ್ವಾರ್ಥ ಲೇಷವೂ ಇಲ್ಲದೆ ಇರತಕ್ಕಂಥ ಭಗವಂತನ ಈ ಸೃಷ್ಟಿ ಅಂತದ್ದು ದೇವಸ್ಯೈಷ ಸ್ವಭಾವೋಯಂ ಆಪ್ತಕಾಮಸ್ಯ ಕಾಸ್ಪೃಹ. ಭಗವಂತನಿಗೆ ಸೃಷ್ಟಿಯಾದಿಗಳನ್ನು ಮಾಡುವುದು ಅವನ ಸ್ವಾಭಾವಿಕ ಗುಣ. ಆದ್ದರಿಂದ ಅವನಿಗೆ ಯಾವ ಆಕ್ಷೇಪವನ್ನು ಮಾಡಲಿಕ್ಕಿಲ್ಲ ನಾವು. ಅವನು ಫಲಾಪೇಕ್ಷೆಯನ್ನು ಮಾಡೋದಾದರೆ ಅವನು ಅಜ್ಞಾನಿ ಆಗ್ತಾನೆ. ಫಲಾಪೇಕ್ಷೆ ಇಲ್ಲದೆ ಮಾಡುವುದಂದರೆ ತಿಳಿಗೇಡಿ ಆಗ್ತಾನೆ. ಫಲಾಪೇಕ್ಷೆ ಮಾಡೋದಂದರೆ ಅಪೂರ್ಣನಾಗ್ತಾನೆ. ಹೀಗೆಲ್ಲ ನಾವು ಆಕ್ಷೇಪ ಮಾಡಿಕೊಂಡು ಭಗವಂತ ಯಾಕೆ ಸೃಷ್ಟಿ ಮಾಡಿದ ಅಂತೇಳಿ ಹೇಳುವ ಪ್ರಶ್ನೆಯನ್ನು ಮುಂದಿಟ್ಟದ್ದಕ್ಕೆ ಶಾಸ್ತ್ರಗಾರರು ಏನು ಹೇಳ್ತಾರೆ ಅಂದರೆ, ತ್ರಿಸರ್ಗೋ ಮೃಷ. ಭಗವಂತ ಈ ಮೂರು ಸೃಷ್ಟಿಗಳನ್ನು, ಭಗವಂತ ಮಾಡುವ ಸೃಷ್ಟಿಯನ್ನು ಮೂರು ವಿಧವಾಗಿ ಮಾಡ್ತಾರೆ. ಅದು ಮುಂದಿನ ಇದರಲ್ಲಿ ಹೇಳುವ. ಮೂರು ವಿಧದ ಸೃಷ್ಟಿಯು ಕೂಡ, ಅಂದರೆ ಮೂರು ಸೃಷ್ಟಿಯಲ್ಲಿ ಎಲ್ಲ ಸೃಷ್ಟಿಯೂ ಸೇರಿತ್ತು. ಅದರಲ್ಲಿ ಮೂರೇ ಸೃಷ್ಟಿಯಲ್ಲ, ಆದರೂ ಪ್ರಧಾನವಾಗಿ ಮೂರು ಸೃಷ್ಟಿ. ಆ ಮೂರು ಸೃಷ್ಟಿಯಲ್ಲೆಲ್ಲವೂ ಕೂಡ ಸೇರಿತು. ಅದೆಲ್ಲವೂ ಕೂಡ ಅವನು ಪರೋಪಕಾರ ದೃಷ್ಟಿಯಿಂದ ಮಾಡೋದು. ಮತ್ತು ಈ ಸೃಷ್ಟಿಯನ್ನು ಮಾಡುವಾಗ ಅವನಿಗೆ ಯಾವ ಒಂದು ಪ್ರಯಾಸವೂ ಕೂಡ ಅವನಿಗೆ ಆಗೋದಿಲ್ಲ, ಯಾವ ಪ್ರಯಾಸವೂ ಆಗೋದಿಲ್ಲ. ಆದ್ದರಿಂದ ಪ್ರಯಾಸ ಇಲ್ಲದೆ ಮಾಡುವ ಒಂದು ಕರ್ತವ್ಯಕ್ಕೆ ಫಲಾಪೇಕ್ಷೆ ಇಲ್ಲ ಅನ್ನುವಂತಹ, ಫಲಾಪೇಕ್ಷೆ ಬೇಕಾಗೇ ಇಲ್ಲ ಅಂತೇಳಿ ಹೇಳುವ ಸಮಾಧಾನವನ್ನು ಹೇಳಿ, ಅದೇ ದೇವರದ್ದು ಇದು ಸ್ವಭಾವ, ಪ್ರಪಂಚವನ್ನು ಸೃಷ್ಟಿ ಮಾಡೋದು ಭಗವಂತನ ಒಂದು ಸ್ವಭಾವ. ಅದಕ್ಕೆ ಯಾವ ಫಲದ ಅಪೇಕ್ಷೆಯೂ ಅವನಿಗಿಲ್ಲ. ಮತ್ತು ಫಲದ ಅಪೇಕ್ಷೆ ಇದ್ದರೆ ಅದು ಸ್ವಾರ್ಥಕ್ಕಲ್ಲ, ಭಕ್ತರಿಗೋಸ್ಕರ ಅನ್ನಂತ ಇರುವುದರಿಂದ ಭಗವಂತ ಭಕ್ತರ ಉದ್ಧಾರಕ್ಕೋಸ್ಕರ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ. ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ಹೇಳ್ತಾರೆ, ಭೂತ್ಯೈ ನಿಜಾಶ್ರಿತ ಜನಸ್ಯ ಹಿಸೃಜ್ಯ ಸೃಷ್ಟೌ ಈಕ್ಷಾ ಬಭೂವ ಪರನಾಮ ನಿಮೇಷಕಾಂತೆ ಅಂತ. ಸೃಷ್ಟಿಯ ಆದಿಯಲ್ಲಿ ಭಗವಂತ ತನ್ನ ಉದರದಲ್ಲಿ ಎಲ್ಲ ಜೀವರಾಶಿಗಳನ್ನು ತನ್ನ ಉದರದ ಒಳಗೆ ಮಾಡ್ಕೊಳ್ತಾನಂತೆ. ಪ್ರಳಯ ಕಾಲದಲ್ಲಿ ಎಲ್ಲ ಜೀವರನ್ನು ಏನು ತನ್ನ ಉದರದ ಒಳಗೆ ಮಾಡ್ಕೊಳ್ತಾನಂತೆ. ಸೃಷ್ಟಿಯ ಕಾಲದಲ್ಲಿ ಒಂದು ಮುಷ್ಟಿ ಜೀವರಾಶಿಯರನ್ನು ಹೊರಗೆ ಬಿಡ್ತಾನಂತೆ. ಒಂದು ಮುಷ್ಟಿ ಜೀವರಾಶಿ ಹೇಳಿದರೆ ನಾನು ಹಿಂದೆ ಹೇಳಿದ್ದೇನೆ, ಪರಮಾಣು ಪ್ರದೇಶಪಿ ಅನಂತ ಜೀವರಾಶಯ ಅಂತ, ಒಂದು ಪರಮಾಣು ಪ್ರದೇಶದಲ್ಲಿ ಅನಂತ ಜೀವರಾಶಿಗಳಿದ್ದಾರಂತೆ. ಈ ಪ್ರಪಂಚದಲ್ಲಿ ಯಾವ ಜೀವರಾಶಿಗಳಿದ್ದಾರೆ ಅದರಲ್ಲಿ ಸೇರಿಕೊಂಡಿದ್ದಾರೆ. ಅದು ಅವರ ಉದ್ಧಾರಕ್ಕೋಸ್ಕರ ಸೃಷ್ಟಿಗೆ ಕಳಿಸೋದು, ಅವರು ಆ ದೇವರು ಕಳಿಸೋದು. ಹಾಗಾದರೆ ಇಂತಹ ಆ ಭಕ್ತ ಜನರ ಉದ್ಧಾರಕ್ಕೋಸ್ಕರ ಭೂತ್ಯೈ ನಿಜಾಶ್ರಿತ ಜನಸ್ಯ, ತನ್ನನ್ನು ಆಶ್ರಯ ಮಾಡಿದ ಜನರ ಒಂದು ಉದ್ಧಾರಕ್ಕೋಸ್ಕರ ಭಗವಂತ ಸೃಷ್ಟಿಯಲ್ಲಿ ಮನಸ್ಸು ಮಾಡಿದ ಅಂತೇಳಿ ಹೇಳಿ ಆಚಾರ್ಯರು, ಮಧ್ವಾಚಾರ್ಯರು ಈ ವಿಷಯವನ್ನು ಹೇಳ್ತಾರೆ. ಯಾಕೆ ಭಗವಂತ ಸೃಷ್ಟಿ ಮಾಡಿದ ಅಂದರೆ ಭಕ್ತ ಜನರ ಉದ್ಧಾರಕ್ಕೋಸ್ಕರ. ಇದೇ ಭಗವಂತನಿಗೆ ಪ್ರಯೋಜನ, ಪರಾರ್ಥ ಪ್ರಯೋಜನ ಅನ್ನೋದು ದೋಷ ಅಲ್ಲ. ನೋಡಿ, ಈಗ ಸಂಸ್ಥೆಗಳನ್ನೆಲ್ಲ ಕಟ್ಟುವಾಗ ಎಷ್ಟೋ ಜನ ಲಕ್ಷ ಕಟ್ಟಲೆ ಹಣವನ್ನು ಕೊಟ್ಟು, ಕೋಟಿ ಕಟ್ಟಲೆ ಹಣ ಕೊಟ್ಟು ಆ ಸಂಸ್ಥೆ ಬೆಳೆಯುವ ಹಾಗೆ ಮಾಡ್ತಾರೆ. ದೊಡ್ಡ ಗುಣ ಅದು. ಹಾಗೆಯೇ ಭಗವಂತ ಸ್ವಾರ್ಥಕ್ಕಾಗಿ ಏನನ್ನು ಮಾಡೋದಲ್ಲ, ಏನಿದ್ರೂ ಕೂಡ ತನ್ನನ್ನು ಆಶ್ರಯ ಮಾಡಿದ ಭಕ್ತರ ಉದ್ಧಾರಕ್ಕೋಸ್ಕರ ಮಾಡೋದು. ಇದು ಭಗವಂತನ ದೊಡ್ಡ ಗುಣ. ನೋಡಿ, ಹೇಗೆ ತ್ಯಾಗ ಮಾಡಿದವರನ್ನು ಉತ್ತಮ ವ್ಯಕ್ತಿಗಳೆಂದು ನಾವು ಗುರುತಿಸ್ತೇವೋ ಹಾಗೆಯೇ ಭಗವಂತ ಇನ್ನೊಬ್ಬರಿಗೋಸ್ಕರ, ಭಕ್ತರಿಗೋಸ್ಕರ ಇಂತಹ ಒಂದು ಅನುಗ್ರಹವನ್ನು ಮಾಡಿದ್ದಾನೆ. ಇದನ್ನು ನಾವು ಗುರುತಿಸಬೇಕು. ಭಗವಂತ ನಮಗೋಸ್ಕರ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ, ನಮ್ಮ ಉದ್ಧಾರಕ್ಕೋಸ್ಕರ ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದ್ದಾನೆ. ಈ ಸೃಷ್ಟಿಯನ್ನು ನಾವು ಉಪಯೋಗಿಸಿಕೊಂಡು, ಈ ಸೃಷ್ಟಿಯನ್ನು ಅವಲಂಬಿಸಿಕೊಂಡು ನಮ್ಮ ಉದ್ಧಾರಕ್ಕೆ ಬೇಕಾದಂತಹ ಕರ್ತವ್ಯದಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಳ್ಳಬೇಕು ಅಂತೇಳಿ ಹೇಳಿ ನಾವು ಎಷ್ಟು ಸಾಧ್ಯ ಅಷ್ಟು ಆ ಭಗವಂತನ ಸೃಷ್ಟಿಯ ವೈಚಿತ್ರ್ಯವನ್ನು ಗುರುತಿಸಿ ಅವನ ಮಹಿಮೆಯನ್ನು ತಿಳ್ಕೊಂಡು ಅವನಲ್ಲಿ ಭಕ್ತಿ ಮಾಡಿ ಅವನ ಅನುಗ್ರಹ ಪಾತ್ರರಾಗಿ ಆದೆವು ಅಂತಾದರೆ ನಾವು ಈ ಜನ್ಮ ಕೊಟ್ಟದ್ದು ಸಾರ್ಥಕ ಆಗ್ತದೆ. ಭಗವಂತನಿಗೆ ಭಕ್ತರ ಮೇಲೆ ಸಂತೋಷ ಆಗ್ತದೆ. ಆ ಸಾಧಕ ಅಂತೇಳಿ ನಮ್ಮನ್ನು ಗುರುತಿಸ್ತಾನೆ ಭಗವಂತ. ನಮ್ಮನ್ನು ಸಾಧಕ, ತನ್ನ ಭಕ್ತ ಅಂತ ಗುರುತಿಸಿದ ಅಂತೇಳಿ ಹೇಳಿದರೆ ಯಾವ ಭಯವೂ ಇಲ್ಲ ನಮಗೆ. ಅದೇ ಭಗವಂತ ಹೇಳೋದು, ನನ್ನನ್ನು ಎಡೆ ಬಿಡದೆ ನನ್ನ ಮಹಿಮೆಯನ್ನು ತಿಳ್ಕೊಂಡು ನನ್ನನ್ನು ಧ್ಯಾನ ಮಾಡುವವನ ಯೋಗಕ್ಷೇಮವನ್ನು ನಾನು ವಹಿಸ್ತೇನೆ ಅಂತ. ಆದ್ದರಿಂದ ಅವನು ನಮ್ಮ ಯೋಗಕ್ಷೇಮವನ್ನು ವಹಿಸಿಕೊಳ್ಬೇಕಾದ್ರೆ ಅವನು ಮಾಡಿದ ಈ ಸೃಷ್ಟಿಯ ವೈಚಿತ್ರ್ಯ, ಆ ಸೃಷ್ಟಿಯ ಉದ್ದೇಶ, ಭಗವಂತನ ಅನುಗ್ರಹದ ಒಂದು ಅನುಗ್ರಹ, ಇದೆಲ್ಲವನ್ನು ತಿಳ್ಕೊಂಡು ಅವನಲ್ಲಿ ಅಪಾರವಾದ ಭಕ್ತಿಯನ್ನು ಮಾಡಿ ಅವನ ತೃಪ್ತಿಯನ್ನು ಸಂಪಾದಿಸಿಕೊಂಡು ಸಾಧನೆಯಲ್ಲಿ ಉತ್ತಮ ಗುರಿಯನ್ನಿಟ್ಟುಕೊಂಡು ಭಗವಂತನನ್ನು ಆದಷ್ಟು ಮಟ್ಟಿಗೆ ಧ್ಯಾನ ಮಾಡಿ ಧ್ಯಾನ ಮಾಡಿ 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 ಮುಂದೆ ಅವನ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುವುದೇ ಈ ಜೀವರ ದೊಡ್ಡ ಸಾಧನೆ. ಅದಕ್ಕಾಗಿಯೇ ಭಗವಂತ ಈ ಸೃಷ್ಟಿಗೆ ನಮ್ಮನ್ನು ತಂದದ್ದು. ಆ ಕರ್ತವ್ಯ ನಾವು ಮಾಡಲಿಲ್ಲ ಅಂತೇಳಿದರೆ ಭಗವಂತ ನಮ್ಮನ್ನು ಸೃಷ್ಟಿಯಲ್ಲಿ ತಂದು ಏನು ಉಪಯೋಗ ಮಾಡಿದ ಹಾಗೆ, ಉಪಯೋಗಪಡಿಸಿಕೊಂಡ ಹಾಗೆ ಆಗೋದಿಲ್ಲ. ಭಗವಂತನ ಆಗ್ರಹಕ್ಕೆ ನಾವು ಪಾತ್ರರಾಗ್ತೇವೆ. ಅದರಿಂದ ಆ ಭಗವಂತ ನಮಗೆ ಮಾಡಿದ ಈ ಸೃಷ್ಟಿಯ ಮೂಲಕ ಮಾಡಿದ ಉಪಕಾರವನ್ನು ಸ್ಮರಿಸಿ ಅವನನ್ನು ಚಿಂತನೆ ಮಾಡಿಕೊಂಡು ಜನ್ಮ ಸಾರ್ಥಕಪಡಿಸಿಕೊಳ್ಳೋಣ ಅಂತೇಳಿ ಹೇಳಿ ಎರಡು ಮಾತುಗಳನ್ನು ಹೇಳಿ ದೇವರಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ ವಸ್ತು. ಕೃಷ್ಣ ಕೃಷ್ಣ ಕೃಷ್ಣ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.